ನಮಸ್ತೆ, ನಾನಿವತ್ತು ಕಪ್ಪು ತೊಗರಿದು ಗಷಿ ಮಾಡ್ತಾ ಇದ್ದೇನೆ. ಹಲಸಿನಕಾಯಿ ಪುಡಿ ಮಾಡುವಾಗ ಸೈಡ್ ಇದ್ದ ತುಂಡುಗಳನ್ನೆಲ್ಲ ಬೇಯಿಸಿ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಅದನ್ನೇ ಹಾಕಿದ್ದೆ ಇದಕ್ಕೆ. ಅದರ ಬೀಜ ಸಹ ಇತ್ತು. ನೆನೆಸಿಟ್ಟ ಕಪ್ಪು ತೊಗರಿಯನ್ನು ತೊಳೆದು ರಾತ್ರಿ ಇಡೀ ನೆನೆಸಿಟ್ಟು ಎರಡು ವಿಸಿಲ್ ತೆಗೆದಿದ್ದೇನೆ. ನಾನು ಅರ್ಧ ಕಪ್ ತೆಂಗಿನ ತುರಿ ತಗೊಂಡಿದ್ದೇನೆ. ಎರಡು ಮೂರು ಕೆಂಪು ಮೆಣಸು ಕಟ್ ಮಾಡಿ ಹುರಿದಿದ್ದೇನೆ. ಹಳದಿ ಹುಡಿ ಹಾಗೂ ಹುಳಿ ಹಾಕಿ ತುಂಬ ನುಣ್ಣಗೆ ಅರಿಬೇಕು. ಇದು ಬೇಯಿಸಿ ಫ್ರಿಜ್ಜಲ್ಲಿಟ್ಟ ಗುಜ್ಜೆ ತುಂಡುಗಳು, ಹಲಸಿನಕಾಯಿ ತುಂಡುಗಳು. ತೊಗರಿ ಬೆಂದಿದ ನೋಡ್ಕೊಳ್ಳಿ. ಬೆಂದ ಮೇಲೆ ಇದಕ್ಕೆ ನಾನು ಅದು ಹೇಳಿದಲ್ವ, ಗುಜ್ಜೆ ತುಂಡು ಎಲ್ಲ ಉಳ್ದದೆಲ್ಲ ಅದನ್ನು ಅದಕ್ಕೆ ಹಾಕಿದ್ದೇನೆ. ಹಾಗೆ ಕಡ್ದಿಟ್ಟ ಮಸಾಲೆಯನ್ನು ಅದಕ್ಕೆ ಮಿಕ್ಸ್ ಮಾಡುತ್ತಾ ಇದ್ದೇನೆ. ಇದಕ್ಕೆ ಯಾರಪ್ಪ ಕಪ್ಪು ತೊಗರಿ ಅಂತ ಹೆಸರಿಟ್ಟದ್ದು? ಪಾಪ ಬೆಂದು ನೋಡಿ ಹೇಗೆ ಕೆಂಪಾಗಿದೆ. ಹಾಗೆ ನಿಮಗೆ ರುಚಿಗೆ ಸರಿಯಾಗಿ ಉಪ್ಪು ಹಾಕಿ ಸರಿ ಮಿಕ್ಸ್ ಮಾಡಿ ಕುದಿಲಿಕ್ಕೆ ಇಡಿ. ಈ ಮಸಾಲೆ ಉಂಟಲ್ಲ, ಸರಿ ಕುದಿ ಬಂದು ಸೈಡ್ ಎಣ್ಣೆ ಥರ ಬಿಡ್ತದಲ್ಲ, ಆವಾಗಲೇ ಅದಕ್ಕೆ ರುಚಿ ಬರೋದು. ಈಚೆಯಿಂದ ನಮ್ಮ ಟ್ಯಾರಿಸ್ ಗಾರ್ಡನಿಂದ ಕರಿಬೇವು, ಫ್ರೆಶ್ ಕರಿಬೇವು ತೆಗಿತಾ ಇದ್ದೇನೆ, ತಂದದ್ದು ಖಾಲಿಯಾಗಿತ್ತು. ನಮ್ಮಲ್ಲಿ ಗಶಿ ಅಂತ ಹೇಳಿದರೆ ಸಾಸಿವೆ ಕರಿಬೇವು ಒಗ್ಗರಣೆ. ಯಾರೆಲ್ಲ ಈ ತೊಗರಿ ಗಶಿ ಮಾಡದೆ ಎಷ್ಟು ದಿನ ಆಯಿತು ಹೇಳಿ ನೋಡು, ಒಂದು ಕಮೆಂಟ್ ಮಾಡಿ. ತುಂಬ ರುಚಿಯಾಗ್ತದೆ ಇದು ಮಾತ್ರ ಗುಜ್ಜೆ ಒಟ್ಟಿಗೆ. ಗುಜ್ಜೆ ಇಲ್ಲದಿದ್ದರೆ ನೀವು ಅದೆಂತ ಹೇಳ್ತಾರೆ ಅದಕ್ಕೆ, ಕೆಲವು ಟೈಮಲ್ಲಿ ಸಿಗ್ತದೆ ಕೂಕ್ ಸಾಂಬ್ರುಳಿ ಅಂತಾರಲ್ಲ, ಅದು ರುಚಿಯಾಗ್ತದೆ ಇದರೊಟ್ಟಿಗೆ. ಬಟಾಟೆ ಸಹ ಹಾಕ್ಬೋದು. ಹೇಗೆ ಅನಿಸ್ತಿದೆ ನಿಮಗೆ ಈ ಗಶಿಯನ್ನು ನೋಡಿದಾಗ? ಒಮ್ಮೆ ತಿನ್ನುವ ಅಂತ ಅನಿಸಿಲ್ವಾ? ನಿಜ ಹೇಳಿ. ತುಂಬ ಜನರಿಗೆ ಗೊತ್ತಿದ್ದೆ, ಆದರೆ ಗೊತ್ತಿಲ್ಲದವರು ಒಮ್ಮೆ ಮಾಡಿ ಒಂದು ಕಮೆಂಟ್ ಮಾಡ್ತೀರಾ? ಖುಷಿಯಾದರೆ ಒಂದು ಲೈಕ್ ಬಟನ್ ಪ್ರೆಸ್ ಮಾಡಿ, ಒಂದು ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಲಾಸ್ಟ್ ತನಕ ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thanks for watching. ಖುಷಿಯಾಗಿರಿ, ನಗ್ನಗ್ತಾ ಇರಿ. ಬಾಯ್.
See.